ನಾಲ್ಕೈದು ದಿನದಲ್ಲೇ ಅದನ್ನು ಫ್ಯಾಬ್ರಿಕೇಟ್ ಮಾಡೋಂಥ ವ್ಯವಸ್ಥೆ ನಿಮಗೆಲ್ಲ ಇವತ್ತಾರೆ ನಾನು ಟ್ವೀಟ್ ಮಾಡಕ್ಕೆ ಹೇಳಿದ್ದೆ ನಾನು ಚೆಕ್ ಮಾಡ್ತೀನಿ ಅದಕ್ಕೆ ಕೆಲಸ ನಡೀತಾ ಇರೋಂಥದ್ದು ಮೂರ್ನಾಲ್ಕು ಕಡೆ ಅದು ಕೆಲಸ ನಡೀತಾ ಇದೆ ಮಾಡಿ ಒಂದು ನಾಲ್ಕೈದು ದಿನದಲ್ಲೇ ಏನಾದರೂ ಮಾಡಿ ಒಂದು ಪೊಸಿಷನ್ ತರಬೇಕು ಅಂತೇಳಿ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ ಸೊ ಇದರ ಜೊತೆಗೆ ಇಡೀ ರಾಜ್ಯದಲ್ಲಿ ಎಲ್ಲ ಡ್ಯಾಮ್ಗಳು ಕೂಡ ಒಂದು ಕಮಿಟಿ ರಚನೆ ಮಾಡ್ತಾ ಇದ್ದೀನಿ ಹೋಗಿ ಎಲ್ಲ ವಿಸಿಟ್ ಮಾಡಿಬಿಟ್ಟು ಈ ರೀತಿ ಮುಂಜಾಗ್ರತವಾಗಿ ಏನೇನು ಡ್ಯಾಮ್ ಸೇಫ್ಟಿ ವಿಚಾರದಲ್ಲಿ ನಾವು ಹುಷಾರಾಗಿರಬೇಕು ಅದನ್ನೆಲ್ಲ ಸ್ವಲ್ಪ ಗಮಿಸಿ ಅಂಥೇಳಿ ಒಂದು ಹದಿನೈದು ದಿನ ತಿಂಗಳಲ್ಲಿ ಒಂದು ರಿಪೋರ್ಟ್ ಕೊಟ್ಟಿಂತ ಒಂದು ಕಮಿಟಿ ಕೂಡ ನಾನು ರಚನೆ ಮಾಡ್ತಾಯಿದ್ದೀನಿ ಇದಲ್ಲದೆ ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಅವ್ರು ಪಾಡ್ ಹೋಗ್ತಾರೆ ಇಲ್ಲಿ ಕೆಲವರೆಲ್ಲ ನಮ್ಮ ಮಾಧ್ಯಮದವರು ಅಲ್ಲಿ ಲೋಕಲ್ ಅವರು ಅದು ಅವ್ರ ಮೇಲೆ ಇವ್ರ ಮೇಲೆ ಅಂತ ಬ್ಲೇಮ್ ಗೇಮ್ ಮಾಡ್ತಾಯಿದ್ರು ಈಗ ಸದ್ಯಕ್ಕೆ ಬ್ಲೇಮ್ ಗೇಮ್ ಮುಖ್ಯ ಅಲ್ಲ ನನಗೆ ಸದ್ಯಕ್ಕೆ ಡ್ಯಾಮ್ನ ಉಳಿಸ್ಕೊಳ್ಳೋಂಥದ್ದು ನೀರನ್ನ ಉಳಿಸ್ಕೊಳ್ಳೋಂಥದ್ದು ಏನು ಹೆಚ್ಚು ಕಮ್ಮಿ ಆಗೋದಕ್ಕೆ ನೋಡ್ಕೊಳ್ಳೋದು ಆಮೇಲೆ ಎಲ್ಲ ಆದಮೇಲೆ ಏನು ಮಾಡಬೇಕು ಅಂತ ಆಮೇಲೆ ಕೂತ್ಕೊಂಡ್ರು ಮಾತಲ್ಲ ನಮ್ಮ ಇಲ್ಲಿ ಏಕೆಂದರೆ ಇದು ಇವತ್ತಿನ ಕಾಲದಲ್ಲ ನಮಗೆ ಎಪ್ಪತ್ತು ವರ್ಷ ಆಗಿದೆ ಅದೆಲ್ಲ ಸದ್ಯ ನಮ್ಮ ಪುಣ್ಯಕ್ಕೆ ಎಲ್ಲ ನಮಗೆ ಡಾಕ್ಯುಮೆಂಟ್ಸ್ ಇತ್ತು ಓವರ್ ನೈಟ್ ನಮಗೆಲ್ಲ ಡಿಸೈನ್ಸು ಮತ್ತೊಂದು ಯಾವ ರೀತಿ ಇತ್ತು ಹೇಳಿ ಆ ಗೇಟ್ ಯಾವ ರೀತಿ ತಯಾರು ಮಾಡಿದ್ರು ಏನೇನಿತ್ತು ಅಂತೆಲ್ಲ ತಕ್ಷಣ ನಮಗೆ ನಮ್ಮ ಆಫೀಸರ್ಸ್ ಎಲ್ಲ ಅದನ್ನೆಲ್ಲ ತೆಗೆದುಕೊಟ್ರು ಸೊ ಅದರಿಂದ ನಾವು ಅವ್ರಿಗೆಲ್ಲ ವಾಪಸ್ಸು ಕಳಿಸ್ಕೊಟ್ಟಿದ್ದೇವೆ ಆ ಪ್ರಕಾರ ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಸರಿ ಎಚ್ಚೆತ್ಕೊಳ್ಳಲು ಎಲ್ಲಿ ಲೋಪ ಆಗಿದೆ ಅನ್ಸುತ್ತೆ ಅಲ್ಲ ಎಚ್ಚೆತ್ಕೊಳ್ಳಲ್ಲಿ ಎಲ್ಲಿ ಲೋಪ ಆಗಿದೆ ಅಧಿಕಾರಿಗಳು ಅಥವಾ ಇದರಲ್ಲಿ ಏನಾದ್ರು ಅಧಿಕಾರ ನೋಡ್ರಿ ಅವತ್ತಿನ ಕಾಲದಲ್ಲಿ ಏನ್ ಕ್ವಾಲಿಟಿ ಇತ್ತಲ್ಲ ಮಾಡಿದ್ರಲ್ಲ ಆ ಕ್ವಾಲಿಟಿಲಿ ಈಗ ಅಷ್ಟೊಂದು ಗೇಟ್ಗಳಿದೆ ಹತ್ತೊಂಬತ್ತನೇ ಗೇಟು ಈ ರೀತಿ ಆಗಿರೋದು ಸೊ ಅದರಿಂದ ನಾವು ಯಾರ ಮೇಲೂ ಅಧಿಕಾರಿಗಳು ಏನು ಮಾಡೋದಿಲ್ಲ ಅಧಿಕಾರಿಗೆ ಏನು ಮಾಡೋಕ್ಕಾಗ್ತದೆ ಅಷ್ಟು ದೊಡ್ಡ ಪ್ರೆಷರ್ ಇರ್ಬೇಕಾರೆ ಆಫೀಸರ್ ಚೇಂಜ್ ಮಾಡಬೇಕಾಗ್ತದೆ ಆಫೀಸರ್ ಸೇರಿ ಮುಂಜಾಗ್ರ ನೈಟಿನೆಸ್ ಎಲ್ಲ ಆಗ್ತಾ ಇದ್ದಿಲ್ಲ ಕಮ್ಮಿ ಅವ್ರೇನು ವರ್ಡಿಂಗ್ ಕೊಟ್ಟಿದ್ರು ಇಲ್ಲ ಅವೆಲ್ಲ ಸುಳ್ಳು ಸಿ ಅದು ಇದು ಸೆಂಟ್ರಲ್ ಗೌರ್ಮೆಂಟ್ ಕಂಟ್ರೋಲ್ ಅವೆಲ್ಲ ಸುಳ್ಳು ಅದು ಆ ಥರ ಏನಾಗಿಲ್ಲ ಆ ಥರ ಏನು ಇಟ್ಟಿರಲಿಲ್ಲ ಎಲ್ಲ ಕಂಪ್ಲೀಟ್ ನೋಡ್ತಾ ಇದ್ರೆ ಏನಪ್ಪಾ ಅಂದ್ರೆ ಒಂದು ಮೇಜರ್ ಬೇರೆ ಡ್ಯಾಮ್ಗೂ ಈ ಡ್ಯಾಮ್ಗೂ ಏನಂದ್ರೆ ಬೇರೆ ಇರ್ತದಲ್ಲ ಎರಡೆರಡು ಇರ್ತದೆ ಕಂಟ್ರೋಲ್ ಮಾಡಲಿಕ್ಕೆ ಒಂದು ಕಡೆ ಚೈನ್ ಇರ್ತದೆ ಒಂದು ಕಡೆ ರೋಪು ಇರ್ತದೆ ಎರಡು ಇದೆ ಇಲ್ಲಿ ಒಂದೇ ಅವತ್ತ ಡಿಸೈನ್ ಆ ರೀತಿ ಇದೆ ಅದಕ್ಕೆ ಕಾರಣ ಸೆಪರೇಟ್ ಪಾಡ್ತೀವಿ ಏನು ಮಾಡೋಕೆ ಸಾಧ್ಯ ಇಲ್ಲ ವಿಲ್ ಸೆಟ್ ಯು ಟೈಮ್ ನೀವು ಇನ್ಫರ್ಮೇಷನ್ ಕೊಡಿ ಆಫೀಸರ್ ಪಾಡಿ ಕಾರ್ಯ ಸಂಘ ಹೇಳಿ ಸರ್ ಈಗ ನೀವು ಕಡಮಕ್ಕೆ ಆಪೋಸಿಷನ್ ವಿಜಿಟ್ ನೋಡಿ ಅಪ್ಪ ಆಪೋಸಿಷನ್ ಅವರು ಏನು ಬೇಕಾದರೂ ರಾಜಕಾರಣ ಮಾತಾಡ್ಲಿ ಏನು ಬೇಕಾದರೂ ಬೈಲಿ ನನ್ನ ಬೈಲಿ चीफ ಕೃಷ್ಣ ಬೈಲಿ ಆಫೀಸರ್ ಗಳು ಬೈಲಿ ಲಿಸ್ಟ್ ಬಾದರಬಹುದು ನಮಗೆ ಸದ್ಯಕ್ಕೆ ನಮಗೆ ಟ್ಯಾಕ್ಸ್ ಸೇಫ್ಟಿ ಮುಖ್ಯ ರೈತರ ಬದುಕು ಮುಖ್ಯ ನಮ್ಗೆ ಬ್ಲೇಮ್ ಗೇಮ್ ಮುಖ್ಯ ಅಲ್ಲ ಬ್ಲೇಮ್ಗೆ ಎಲ್ಲ ರಾಜಕಾರಣ ಮಾಡೋರೆಲ್ಲ ಮಾಡ್ಕೊಡಿದ್ವಿ ನೋಡಿಯಪ್ಪ ಪ್ರೆಷರ್ ಇದೆ ನೀವು ಸ್ಪಾಟ್ಗೆ ನನ್ನ ವಿಡಿಯೋ ನಿಮ್ಗೆ ನಾಳೆ ರಿಲೀಸ್ ಮಾಡ್ತೀನಿ ಇವತ್ತು ಸಾಯಂಕಾಲ ರಿಲೀಸ್ ಮಾಡ್ತೀನಿ ನಾನು ಸಪ್ರೇಟ್ ಡ್ರೋನ್ ಮಾಡಿಸ್ ಕೇಳಿದ್ದೀನಿ ಆ ಹತ್ತೊಂಬತ್ತನೇ ಏನಿದೆ ಗೇಟ್ ಇದೆ ಆ ಗೇಟ್ಗೂ ಈಗ ಈಗ ಓಪನ್ ಮಾಡಿದ್ವಿ ಆ ಗೇಟ್ಗೂ ಲಾಟ್ ಆಫ್ ಡಿಫರೆನ್ಸ್ ಅದು ಒಂದರಲ್ಲೇ ಇಷ್ಟು ಕ್ಯೂಸಿಕ್ ನೀರು ಹೋಗ್ತಾ ಇದೆ ಅಂತೇಳಿ ಒಂಬತ್ತು ಸಾವಿರ ಕ್ಯೂಸಿಕ್ ಅಷ್ಟು ಒಂದೇ ಆ ಗೇಟ್ ಹೋಗ್ತಾ ಇದೆ ಸೊ ಅದಕ್ಕೆ ನಾವು ಬಹಳ ಹೋಗಿ ಹುಷಾರಾಗಿ ನಾವು ಅದನ್ನು ಮಾಡಬೇಕು ಬೇರೆ ಟೈಮ್ ಇದಕ್ಕೆ ಗೇಟ್ಗಳಿಗೆಲ್ಲ ಬೇಕೆಲ್ಲ ತೊಂದರೆ ಆಗ್ಬಾರ್ದು ಅದನ್ನು ಗಮನ ಇಟ್ಕೊಂಡು ನಾವು ಮಾಡಬೇಕು ಅಲ್ಟಿಮೇಟ್ಲಿ ನಂದು ನಾನು ಏನು ಹೇಳ್ತೀನಿ ಇನ್ನೊಬ್ಬ ವಿರೋಧ ಪಾರ್ಟಿಗಳು ಏನ್ ಹೇಳ್ತಾರೆ ಅಧಿಕ ಮುಖ್ಯ ಅಲ್ಲ ಟೆಕ್ನಿಕಲ್ ಟೀಮ್ ಏನು ಹೇಳ್ತಾರೆ ಅದು ಮುಖ್ಯ ಆ ರೀತಿ ನಾವು ನಮ್ಮ ಕೆಲಸನೂ ನಾವು